ಹಲೋ ಸ್ನೇಹಿತರೆ, ನಾನು ದೀಪಾ ಗಿರೀಶ್ ರಾವ್ ಅಂತ. ನಾನು ಪ್ರವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಹಾಗೂ ಅಡುಗೆ ಮಾಡೋದು ನಂದೊಂದು ಹವ್ಯಾಸ. ಇವತ್ತು ನಾನು ಸಿಹಿ ಗೆಣಸು ಅಂದರೆ ಸ್ವೀಟ್ ಪೊಟ್ಯಾಟೊಯಿಂದ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸಿಹಿ ಗೆಣಸು. ಇದನ್ನು ನಾನು ಫ್ರೀಮಾಂಟ್ ಅಪ್ನಾ ಬಜಾರಿಂದ ತೊಗೊಂಡು ಬಂದಿದ್ದೀನಿ. ಎರಡು ಇಟ್ಕೊಂಡ್ರೆ ಸಾಕು, ಚಿಕ್ಕ ಚಿಕ್ಕದು. ಇದಕ್ಕೆ ಒಂದು ಕಪ್ಪಷ್ಟು ಮಿಲ್ಕ್ ಪೌಡರ್ ಯೂಸ್ ಮಾಡಿದ್ದೀನಿ. ಹಾಗೂ ಅದ್ರದ್ದು ಶುಗರ್ ಸಿರಪ್ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ ಶುಗರ್, ಒಂದು ಕಪ್ ನೀರು ಹಾಗೂ ಬೇಕಿಂಗ್ ಸೋಡಾ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ, ಇದು ಕೇಸರಿ, ಸ್ವಲ್ಪ ನಿಂಬೆಹಣ್ಣು ರಸ ಮತ್ತು ಡೆಕೋರೇಷನ್ಗೆ ಒಂಚೂರು ನಟ್ಸ್. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಚೆನ್ನಾಗಿ ಗೆಣಸನ್ನ ನೀರಲ್ಲಿ ತೊಳ್ಕೊಂಡು ಇದನ್ನು ಒಂದು ಎರಡೆರಡು ಭಾಗ ಆಗಿ ಮಾಡಿಟ್ಕೊಂಡು ಪ್ರೆಷರ್ ಕುಕ್ಕರ್ಗೆ ಒಂಚೂರು ನೀರು ಹಾಕ್ಬಿಟ್ಟು ಎರಡರಿಂದ ಮೂರು ವಿಷಲ್ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಮೇಲೆ ಇದು ತಣ್ಣಗಾದ್ಮೇಲೆ ಇದ್ರದ್ದು ಸಿಪ್ಪೆ ಈ ಥರ ಎಲ್ಲ ತೆಗೆದಿಟ್ಕೊಂಡು ಇದನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಳೋಣ. ಇದಕ್ಕೆ ನಾವು ಒಂದು ಕಪ್ ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೂ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಈ ಥರ ಮಾಡಿಕೊಂಡು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ಇದು ಪೂರ್ತಿ ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಳಿ. ನಿಮಗೆ ಇದು ಈ ಹಂತದಲ್ಲಿ ನೀವು ಬೇಕಾದ್ರೆ ಒಂದು ಚಮಚ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಬೋದು, ಬಟ್ ನಾನೇನು ಇಲ್ಲಿ ಆ್ಯಡ್ ಮಾಡಿಲ್ಲ. ನೀರಂತೂ ಖಂಡಿತ ಆ್ಯಡ್ ಮಾಡಬೇಡಿ. ಹಾಗೂ ಇದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಸೇರಿಸ್ಕೊಳ್ಳಿ. ಹೀಗೆ ಎಲ್ಲನೂ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಳ್ಳಿ. ನಾದ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಆದರೂ ಇದನ್ನು ನೆನೆಯಕ್ಕೆ ಬಿಡಿ. ಆಮೇಲೆ ಈ ಥರ ತೋರಿಸಿರೋ ಹಾಗೆ ಸಣ್ಣ ಸಣ್ಣದ ಉಂಡೆಗಳನ್ನ ಮಾಡಿಟ್ಕೊಳ್ಬೇಕು. ಮತ್ತೊಂದು ಕಡೆ ಒಂದು ಪಾತ್ರೆಲಿ ಒಂದು ಕಪ್ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಪೂರ ಕರಗೋ ಹಾಗೆ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ಸ್ಟೇಜಲ್ಲಿ ನೀವು ಒಂದು ಸ್ವಲ್ಪ ಕೇಸರಿ ಸ್ಯಾಫ್ರನ್ನ ಹಾಕ್ಕೊಳ್ಬೇಕು ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಮಿಶ್ರಣ ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಎಲ್ಲ ಸಕ್ಕರೆ ಎಲ್ಲ ಕರಗಿ ಕುದ್ದಾದ್ಮೇಲೆ ಇದಕ್ಕೊಂದು ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡು ಆಫ್ ಮಾಡಿಟ್ಕೊಳ್ಳಿ. ಈಗ ನಾವು ಮಾಡಿಟ್ಕೊಂಡಿರೋ ಜಾಮೂನ್ನ ಎಣ್ಣೆಲಿ ಕರಿಯೋಣ. ಎಣ್ಣೆನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಹಾಗೂ ಒಂದೊಂದೇ ಜಾಮೂನ್ನ ಹಾಕಿ ನಿಧಾನವಾಗಿ ಕರ್ಕೊಳ್ಳಿ. ಇದನ್ನು ಕರಿಬೇಕಾದ್ರೆ ನಾವು ತುಂಬ ತುಂಬ ಸಲ ಈ ಥರ ಮಾಡೋದು ಬೇಡ. ಹಾಗೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಸೂಕ್ಷ್ಮವಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು ಮೂರು ನಿಮಿಷ ಆದರೂ ಬೇಯಿಸ್ಕೊಳ್ಬೇಕಾಗತ್ತೆ ಇದನ್ನು. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ತುಂಬ ಹೈ ಇದ್ದರೆ ಬೇಗ ಕಪ್ಪಗಾಗೋಗುತ್ತೆ.
ಈ ಹಂತದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ತುಂಬ ಸಲ ಮೇಲೆ ಆ ಕಡೆ ಈ ಕಡೆ ಎಲ್ಲ ಮಾಡಿದ್ರೆ ಜಾಮೂನು ಒಡೆದೋಗ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿ ಜಾಗ್ರತೆಯಿಂದ ಇದನ್ನು ಬೇಯಿಸ್ಕೊಂಡು ನಾವು ಮಾಡಿಟ್ಕೊಂಡಿರೋ ಶುಗರ್ ಸಿರಪ್ಗೆ ಇದನ್ನು ಹಾಕ್ಕೊಳ್ಬೇಕು. ಈ ಶುಗರ್ ಸಿರಪ್ ಸಹ ಸ್ವಲ್ಪ ಮೀಡಿಯಮ್ ಆಗಿ ಬಿಸಿ ಆಗಿರಬೇಕು, ತುಂಬ ಕುದಿಯೋಂಗಿರಬಾರ್ದು, ಆಗಲೂ ಜಾಮೂನು ಒಡೆದೋಗುತ್ತೆ. ಈಗ ಸ್ನೇಹಿತರೆ, ನಮ್ಮ ಜಾಮೂನೆಲ್ಲ ರೆಡಿಯಾಗಿದೆ. ಇದನ್ನೊಂದು ಮೂವತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು. ಇದ್ರ ಮೇಲೆ ಈ ಥರ ನಟ್ಸ್ ಬೇಕಾದ್ರೆ ಹಾಕೋಬೋದು, ಇದು ಆಪ್ಷನಲ್ಲು, ಬೇಡ ಅಂದವರು ಹಾಕೊಳ್ಳೋದು ಬೇಕಾಗಿಲ್ಲ. ಸಿಹಿಗೆಣಸಿನಲ್ಲಿ ಭಾಳಷ್ಟು ಪೋಷಕಾಂಶ ಇದೆ. ಇದು ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಹಾಗೂ ನಾರಿನಂಶ ಎಲ್ಲ ಹೇರಳವಾಗಿರುತ್ತೆ. ನೀವು ಮನೆಯಲ್ಲಿ ಈ ಸಿಹಿಗೆಣಸಿನಿಂದ ಮಾಡಿರೋ ಜಾಮೂನ್ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ತಿಳಿಸ್ಕೊಡಿ. ನಮಸ್ಕಾರ, ನಿಮ್ಮ ಪ್ರೀತಿಯ ದೀಪಾ ಗಿರೀಶ್ ರಾವಿಂದ.